Hi, hello, ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ನೀವು ತಮ್ಮನೇಲಿ ನೋಡಿದ್ರೆ ನಿಮಗೆ ಅರ್ಥ ಆಗಿರ್ಬೋದು. ಹೌದು, ನಾವು ಯಾಕೆ ಮಕ್ಕಳಿಗೆ ಮಾಯಶ್ಚರೈಸರ್ ಹಚ್ಚಬೇಕು ಹಾಗೇನೆ ಕ್ರೀಮನ್ನು ಹಚ್ಚಬೇಕು ಅಂತ ಹೇಳ್ಬೇಕು ಹೇಳ್ ಹೇಳ್ತೀನಿ. ಈಗ ನೋಡಿ, ಮಕ್ಕಳಿಗೆ ಕ್ರೀಮ್ ಹಚ್ಚೋದು ಯಾಕಂತಂದ್ರೆ ನಾವು ಬೆಳಗಾಗಿ ಮಕ್ಕಳನ್ನ ಮಾಡಬೇಕು ಅಂತನಾ? ಖಂಡಿತವಾಗ್ಲೂ ಅಲ್ಲ. ನೀವು ಕ್ರೀಮ್ ಹಚ್ಚೋದ್ರಿಂದ ಮಕ್ಕಳು ಬೆಳಗಾಗಲ್ಲ. ಒಂದನೇದಾಗಿ ನಾವು ಮಾಯಶ್ಚರೈಸರ್ ಇಲ್ಲ ಕ್ರೀಮನ್ನ ಯಾಕೆ ಹಚ್ಚುತ್ತೀವಿ ಅಂತ ಹೇಳಿದ್ರೆ ಮಕ್ಕಳ ತ್ವಚೆ ಸಾಫ್ಟ್ ಆಗೋದಕ್ಕೆ ಅಷ್ಟೇನೆ. ಅದು ಯಾವಾಗ ಹಚ್ಚಬೇಕು ಗೊತ್ತಾ? ಮೊದಲಿಗೆ ನೀವು ಸ್ನಾನ ಮಾಡ್ಕೊಂಡು ಬರ್ತೀರಲ್ವಾ, ಬಂದ ತಕ್ಷಣ ಸ್ವಲ್ಪ ಮೈನ ಡ್ರೈ ಮಾಡ್ತೀವಿ. ತುಂಬಾ ಡ್ರೈ ಆಗಿರಲ್ಲ, ಸ್ವಲ್ಪ ತೇವಾಂಶ ಮಗುವಿನ ಮೈಯಲ್ಲಿ ನೀರಿನ ಅಂಶ ತರ ಇರುತ್ತೆ ಅಲ್ವಾ, ಆವಾಗಲೇ ನೀವು ಮೈಗೆ ಮಾಯಶ್ಚರೈಸರ್ ಅನ್ನ ಹಚ್ಚಬೇಕು. ಹಾಗೇನೆ ಕ್ವಿಕ್ ಆಗಿ ಫೇಸ್ಗೂ ಕೂಡ ಫೇಸ್ ಕ್ರೀಮ್ ಅನ್ನ ಹಚ್ಚಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಇದನ್ನ ಮಿಸ್ ಮಾಡಬಾರ್ದು. ಬೆಳಿಗ್ಗೆ ಸ್ನಾನ ಆದ ತಕ್ಷಣ ಒಂದ್ಸಲ ಹಚ್ಬಿಡ್ಬೇಕು. ಹಾಗೇನೆ ಸಂಜೆ ಕೂಡ ಸ್ನಾನ ಮಾಡ್ಕೊಂಡು ಬರ್ತೀರಲ್ವಾ, ಮಗುವಿಗೆ ಹಚ್ಚಬೇಕು. ಹಾಗೇನೆ ಯಾರೋ ಒಬ್ರು ನನಗೆ ಕೇಳಿದ್ದಾರೆ ಮಗುಗೆ ಪೌಡರ್ ಹಚ್ಬೋದಾ ಅಂತ ಹೇಳ್ಬಿಟ್ಟು. ಪೌಡರ್ ಅನ್ನ ಆದಷ್ಟು ಅವಾಯ್ಡ್ ಮಾಡಿ. ಯಾಕಂತಂದ್ರೆ ಪೌಡರ್ ಹಾಕಿದ್ರೆ ಮಕ್ಕಳದ್ದು ಇನ್ನೂ ತ್ವಚೆ ಇರುತ್ತಲ್ಲ, ಅದು ಮತ್ತು ಡ್ರೈ ಆಗುತ್ತೆ, ಸ್ಮೂತ್ ಆಗಿ ಆಗೋದಿಲ್ಲ. ಹಾಗಾಗಿ ಅದ್ರ ಬದಲಿಗೆ ಒಂದು ಒಳ್ಳೆ ಬ್ರ್ಯಾಂಡ್ ಇದು ಮಾಯಶ್ಚರೈಸರ್ ಹಾಗೇನೆ ಫೇಸ್ ಕ್ರೀಮ್ ಅನ್ನ ಹಚ್ಕೊಳ್ಳಿ, ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಇವಾಗ ಕೆಲವೊಂದ್ಸಲ ಏನಾಗುತ್ತೆ ಗೊತ್ತಾ, ಮಕ್ಕಳ ತ್ವಚೆಯಲ್ಲಿ ಒಂಥರ ಇಲ್ಲಿ ಇಲ್ಲೆಲ್ಲ ಪ್ಯಾಚ್ ಪ್ಯಾಚ್ ತರ ಇರುತ್ತೆ ಅಲ್ವಾ, ಒಂದ್ ಸ್ವಲ್ಪ ಡ್ರೈ ಡ್ರೈ ಅನ್ಸಕ್ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ನೀವು ಈ ರೀತಿ ಫೇಸ್ ಕ್ರೀಮು ಮಾಯಶ್ಚರೈಸರ್ ಎಲ್ಲ ಹಚ್ಚೋದ್ರಿಂದ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಹಾಗೇನೆ ಮಕ್ಕಳ ತ್ವಚೆ ಇನ್ನೂ ಕೂಡ ಗ್ಲೋಯಿಂಗ್ ಆಗ್ಬೇಕು ಅಂತ ಅಂದ್ರೆ ಮೇಯ್ನ್ ಆಗಿ ಮಸಾಜ್ ಮಾಡ್ಬೇಕಾಗತ್ತೆ. ಇವನ್ ಏನು ಕೂಡ ಹಾಕದೆ ಮಸಾಜ್ ಮಾಡಿಲ್ಲ ಅಂತಂದ್ರು ಕೋಕೋನಟ್ ಆಯಿಲ್ ಅನ್ನ ಮಸಾಜ್ ಮಾಡಿದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಓಕೆ, ಹಾಗೇನೆ ಮಕ್ಕಳಿಗೆ ಒಂದು ಒಳ್ಳೊಳ್ಳೆ ಫ್ರೂಟ್ ಅನ್ನ ಕೊಡಬೇಕು. ಇನ್ನು ಮಕ್ಕಳ ಸ್ಕಿನ್ ಅನ್ನ ಗ್ಲೋ ಮಾಡೋದು ಯಾವುದು ಅಂತ ಹೇಳಿದ್ರೆ, ಇವಾಗ ಆರ್ ತಿಂಗಳಾದ್ಮೇಲೆ ಮಕ್ಕಳಿಗೆ ಆಪಲ್ ಕೊಡಿ, ಆಪಲ್ ತುಂಬಾನೇ ಒಳ್ಳೇದು. ಹಾಗೇನೆ ಕ್ಯಾರೆಟ್ ಇರುತ್ತಲ್ವಾ, ಕ್ಯಾರೆಟ್ ಅನ್ನ ಬೇಯಿಸಿ ಕೊಡ್ಬೇಕಾಗತ್ತೆ. ಕ್ಯಾರೆಟ್ ಕೂಡ ತುಂಬಾ ಚೆನ್ನಾಗಿ ನಿಮ್ಮ ಸ್ಕಿನ್, ಮಗುವಿನ ಸ್ಕಿನ್ ಗ್ಲೋ ಆಗೋದಕ್ಕೆ ಯೂಸ್ಫುಲ್ ಆಗುತ್ತೆ. ಕ್ಯಾರೆಟ್ ಆದ್ಮೇಲೆ ಇನ್ನೇನ್ ಕೊಡ್ಬೋದು, ವಿಟಮಿನ್ ಸಿ ಇರುವಂತಹ ಹಣ್ಣು, ಮೇ ಬಿ ಆರೆಂಜ್ ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಇದನ್ನೆಲ್ಲ ಮಕ್ಕಳಿಗೆ ನೋಡ್ಕೊಂಡು ಕೊಟ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಹಾಗೇನೆ ಕಡಲೆ ಹಿಟ್ಟಿರುತ್ತಲ್ವಾ, ಮನೆಯಲ್ಲೇ ತಕೊಬಂದ್ಬಿಟ್ಟು ಅದನ್ನ ಹಿಟ್ಟು ಮಾಡಿಸಿ ನೀವು ಅದನ್ನ ತುಂಬಾ ಸ್ಮೂತ್ ಆಗಿರುತ್ತಲ್ವಾ, ಅದನ್ನು ಕೂಡ ಮಕ್ಕಳಿಗೆ ಸ್ನಾನ ಮಾಡಿಸ್ಬೋದು ವಾರದಲ್ಲೊಮ್ಮೆ. ಅದು ಮತ್ತೆ ಹಸೂರು ಹೆಸರು ಕಾಳಿರುತ್ತಲ್ಲ, ಅದನ್ನು ಕೂಡ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಗಾಳಿಸಿ ಅದು ಮತ್ತೆ ಇದನ್ನ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೊಂಡು ಅದನ್ನು ಬೇಕಂತಂದ್ರೆ ಫೇಸ್ಗೆ ಹಾಕ್ಬೋದು ಮಕ್ಕಳಿಗೆ, ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಇನ್ನು ಹಾಲಿನ ತನೆ ಇರುತ್ತಲ್ವಾ, ಅದನ್ನು ಕೂಡ ನೀವು ಕಡಲೆ ಹಿಟ್ಟಿಗೆ ಹಾಕಿ ಸ್ವಲ್ಪ ಅರಿಶಿನ ಪೌಡರ್ ಅನ್ನ ಹಾಕ್ಬಿಟ್ಟು ಸ್ನಾನ ಮಾಡಿಸಿದ್ರೆ ತುಂಬಾ ಚೆನ್ನಾಗಿರೋ ರಿಸಲ್ಟ್ ನಿಮ್ಮ ಮಗುವಿಗೆ ನೀವೇ ನೋಡ್ಬೋದು. ಇದನ್ನ ನೀವು ವಾರದಲ್ಲಿ ಒಮ್ಮೆ ಮಾಡಿ. ಒಂದ್ಸಲ ಮಾಡ್ಬೇಕಾದ್ರೆ ಮುಂಚೆ ಪ್ಯಾಚ್ ಟೆಸ್ಟ್ ಅಂತ ಇಲ್ಲಿ ಮಾಡ್ಕೋಬೇಕಾಗುತ್ತೆ. ಮಗುಗೆ ಏನಾದ್ರೂ ಅಲರ್ಜಿ ಇಂಪ್ಯಾಕ್ಟ್ ಇತ್ತು ಅಂತ ಅಂದ್ರೆ ಅದನ್ನ ಯೂಸ್ ಮಾಡೋಕ್ ಹೋಗ್ಬೇಡಿ, ಇಲ್ಲ ಅಂತಂದ್ರೆ ಆರಾಮಾಗಿ ಯೂಸ್ ಮಾಡ್ಬೋದು. ಇನ್ನು ಸೋಪ್ ಬದಲಿಗೆ ಆದಷ್ಟು ಕ್ಲೆನ್ಸಿಂಗ್ ಅನ್ನ ಯೂಸ್ ಮಾಡಿ. ಕ್ಲೆನ್ಸಿಂಗ್ ಇಂದ ಈ ಕ್ಲೆನ್ಸ್ ಬಾರ್ ಕ್ಲೆನ್ಸಿಂಗ್ ಅಂತೆಲ್ಲ ಬರುತ್ತಲ್ಲ, ಇದನ್ನ ಯೂಸ್ ಮಾಡೋದ್ರಿಂದ ಮಕ್ಕಳ ಫೇಸ್ ಡ್ರೈ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಹಾಗೇನೆ ಮಕ್ಕಳಿಗೆ ಡೈಲಿ ತಲೆ ಸ್ನಾನ ಮಾಡ್ಬೇಕಾದ್ರೂ ಅಷ್ಟೇ, ತಲೆಗೆ ಎಣ್ಣೆ ಹಾಕಿನೇ ಸ್ನಾನ ಮಾಡಿಸಿ, ಮೈಗೂ ಕೂಡ ಎಣ್ಣೆ ಹಾಕಿನೇ ಸ್ನಾನ ಮಾಡಿಸಿ. ನೀರನ್ನ ತುಂಬಾ ಬಿಸಿ ಬಿಸಿ ನೀರನ್ನೆಲ್ಲ ಎರೆಯೋದಕ್ಕೆ ಹೋಗಬೇಡಿ, ಅದರಿಂದನೂ ಕೂಡ ನಿಮ್ಮ ಮಗುವಿನ ಸ್ಕಿನ್ ಡ್ರೈ ಆಗುತ್ತೆ. ಅದ್ರ ಬದಲಿಗೆ ಉಗುರು ಬೆಚ್ಚಗಿನ ನೀರನ್ನ ಹಾಕೊಂಡ್ಬಿಟ್ಟು ಚೆನ್ನಾಗಿ ಸ್ನಾನ ಮಾಡಿಸಿ, ಮಗುವಿಗೆ ಚೆನ್ನಾಗಿ ನಿದ್ದೆ ಮಾಡಿಸಿ. ಇದರಿಂದನೂ ಸ್ಕಿನ್ ಗ್ಲೋ ಆಗುತ್ತೆ. ಹಾಗೇನೆ ಮಗು ತುಂಬಾ ಆರೋಗ್ಯವಾಗಿ ಇರುತ್ತೆ. ಹಾಗೇನೆ ಸಿಕ್ಸ್ ಮಂತ್ ಆದ ತಕ್ಷಣ ನೀರು ಸ್ವಲ್ಪ ಸ್ವಲ್ಪ ಕೊಡ್ಬೋದು. ಸೊ ಹಾಗಾಗಿ ಆ ಟೈಮಲ್ಲಿ ನೀರನ್ನ ಚೆನ್ನಾಗಿ ಕುಡಿಸಿ, ಮತ್ತೆ ಹಾಲನ್ನ ಫೀಡಿಂಗ್ ಅನ್ನ ಚೆನ್ನಾಗಿ ಮಾಡಿಸಿ ಮಗುವಿಗೆ. ನಾನು ಅಲ್ಲಾಗ ಫುಡ್ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಫೀಡಿಂಗ್ ಅನ್ನ ಸ್ಟಾಪ್ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಫೀಡಿಂಗ್ ಮಾಡಿ, ಪರವಾಗಿಲ್ಲ, ಏನೂ ಆಗೋದಿಲ್ಲ. ಬಟ್ ಊಟ ಮಾಡ್ಬೇಕಾದ್ರೆ ಕೊಡಬೇಡಿ ಅಷ್ಟೇ, ಟೈಮಿಂಗ್ಸ್ ಅನ್ನ ನೋಡ್ಕೊಂಡ್ರೆ ಆಯ್ತು. ಹಾಗೇನೆ ಹಣ್ಣಿರುತ್ತಲ್ವಾ, ಹಣ್ಣನ್ನ ಆದಷ್ಟು ಜ್ಯೂಸ್ ಮಾಡ್ಕೊಡೋದಕ್ಕೆ ಹೋಗಬೇಡಿ. ಮಕ್ಕಳಿಗೆ ಹಣ್ಣನ್ನ ಯಾವ ರೀತಿ ಇರುತ್ತೋ ಅದೇ ರೀತಿ ತಿನ್ನೋದಕ್ಕೆ ಕೊಟ್ಟು ನೋಡಿ. ಇವಾಗ ಆಪಲ್ ಅನ್ನ ಏನ್ ಮಾಡಿ ಅಂತ ಅಂದ್ರೆ ನೀರಲ್ಲಿ ಹಾಕಿ ಅದನ್ನ ಕುದಿಸಿ ಕೊಡೋದಕ್ಕೆ ಹೋಗಬೇಡಿ. ಆಪಲ್ ಅನ್ನ ಸ್ಟೀಮ್ ಮಾಡಿ ಕೊಡಿ. ಯಾವುದೇ ಫ್ರೂಟ್ ಅನ್ನ ಕೊಡೋದಿದ್ರು ಸ್ಟೀಮ್ ಮಾಡಿ ಕೊಡಿ. ಹಾಗೇನೆ ಬಟಾಟೆ ಇರ್ಬೋದು, ಇಲ್ಲ ಕ್ಯಾರೆಟ್, ಯಾವುದೇ ತರಕಾರಿಯನ್ನ ಕೊಡ್ಬೇಕಾದ್ರೂ ಅಷ್ಟೇ ಆದಷ್ಟು ಸ್ಟೀಮ್ ಮಾಡಿ ಕೊಡಿ. ಸ್ಟೀಮ್ ಮಾಡಿ ಕೊಡೋದ್ರಿಂದ ಅದರಲ್ಲಿ ಇರುವಂತಹ ವಿಟಮಿನ್ ಮಿನರಲ್ಸ್ ಏನೇ ಇದ್ರೂ ಕೂಡ ಅದರಿಂದ ಅದು ಹಾಳಾಗೋದಿಲ್ಲ, ಅದು ನಿಮ್ಮ ಮಗುವಿನ ಹೊಟ್ಟೆಗೆ ಹೋಗುತ್ತೆ. ಹಾಗಾಗಿ ನೀರಿಗೆ ಹಾಕ್ಬಿಟ್ರೆ ಅದು ನೀರಿಗೆ ಹೋಗ್ಬಿಡುತ್ತೆ, ನೀವು ಆ ನೀರನ್ನ ಚೆಲ್ಬಿಡ್ತೀರಿ. ಓಕೆ, ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇನ್ನೇನಾದ್ರೂ ಕ್ವೆರೀಸ್ ಇದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ, ನಾನು ಅಲ್ಲೇ ಆನ್ಸರ್ ಮಾಡ್ತೀನಿ. ಇಲ್ಲ ಅಂತಂದ್ರೆ ನಿಮ್ಮ ಕ್ವೆರೀಸ್ನೆಲ್ಲ ಒಂದು ಲೀಸ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ಹಾಕಿರ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮುಂಬರುವ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಧನ್ಯವಾದಗಳು.